ಕೊಡಿಯಾಲ್ಬೈಲ್ನ ಪಿವಿಎಸ್ ಕಲಾಕುಂಜ್ ಕಟ್ಟಡದಲ್ಲಿರುವ ಇಸ್ಕಾನ್ ಶ್ರೀಕೃಷ್ಣ ಬಲರಾಮ ಮಂದಿರದಲ್ಲಿ ಏಪ್ರಿಲ್ ಆರರಂದು ರಾಮನವಮಿಯನ್ನ ದೊಡ್ಡ ಮಟ್ಟದಲ್ಲಿ ಆಚರಿಸುವ ಉದ್ದೇಶ ಇದೆ ಎಂದು ಕಾರ್ಯದರ್ಶಿ ಸುಂದರ್ ಗೌರ ದಾಸ ಹೇಳಿದ್ದಾರೆ. ಇವರು ಪಿವಿಎಸ್ ಕಲಾಕುಂಜ್ ಇಸ್ಕಾನ್ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಆ ದಿನ ಸಂಜೆ ನಾಲ್ಕು ಮೂವತ್ತಕ್ಕೆ ಮಂದಿರದಿಂದ ಶೋಭಾಯಾತ್ರೆ ಮತ್ತು ಐದು ಮೂವತ್ತರಿಂದ ಕೊಡಿಯಾಲ್ಬೈಲ್ ಶಾರದಾ ಶಾಲೆಯ ವಿದ್ಯಾರ್ಥಿಗಳಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು. ಬಳಿಕ ಅಧ್ಯಕ್ಷರಾದ ಗುಣಾಕರ್ ರಾಮದಾಸ್ ಮಾತನಾಡಿ, ರಾಮನವಮಿ ಮತ್ತು ಶ್ರೀಕೃಷ್ಣ ಬಲರಾಮ ಶೋಭಾಯಾತ್ರಾ ಮಹೋತ್ಸವವನ್ನ ಏಪ್ರಿಲ್ ಆರರಂದು ತುಂಬಾನೇ ದೊಡ್ಡ ಮಟ್ಟದಲ್ಲಿ ಆಚರಿಸಲು ನಿರ್ಧರಿಸಲಾಗಿದೆ. ಈ ಬಾರಿ ರಾಮನವಮಿ ಉತ್ಸವವು ಕೇವಲ ದೇವಾಲಯಕ್ಕೆ ಮಾತ್ರ ಸೀಮಿತವಾಗದೆ ಒಂದು ಊರಿನ ಧಾರ್ಮಿಕ ಹಬ್ಬವಾಗಿ ಮಾರ್ಪಡಲಿದೆ ಎಂದಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಅರ್ಚಕರಾದ ದೇವಿಕಿ ತನಯದಾಸ್ ಉಪಸ್ಥಿತರಿದ್ದರು.
ಪ್ರತಿ ವರ್ಷ ನಾವು ಶ್ರೀರಾಮನವಮಿಯನ್ನು ಶ್ರೀರಾಮಚಂದ್ರನ ಅವತಾರದ ಪವಿತ್ರವಾದಂತಹ ವಿಶೇಷವಾದಂತಹ ದಿವಸವನ್ನು ನಮ್ಮ ಇಸ್ಕಾನಿನ ದೇವಸ್ಥಾನದಲ್ಲಿ ಕೊನೆಯ ಇಪ್ಪತ್ತು ವರ್ಷದಿಂದ ಆಚರಿಸ್ತಾ ಬಂದಿದ್ದೇವೆ. ಆದರೆ ಈ ವರ್ಷ ಇದನ್ನು ಕೇವಲ ನಮ್ಮ ದೇವಸ್ಥಾನದ ಹಬ್ಬವಲ್ಲದೆ ಇದೊಂದು ನಾಡಿನ ನಗರದ ಹಬ್ಬವಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಸರಿಯ ರಾಮನವಮಿಯನ್ನು ವಿಜೃಂಭಣೆಯಿಂದ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ನಮ್ಮ ಆರಾಧ್ಯ ದೇವರಾದಂತಹ ಶ್ರೀಕೃಷ್ಣ ಮತ್ತು ಬಲರಾಮರನ್ನ ರಾಮ ಲಕ್ಷ್ಮಣರಾಗಿ ವಿಶೇಷ ಅಲಂಕಾರ ಮಾಡಲಾಗ್ತದೆ. ಆ ದಿವಸ ರಾಮ ಲಕ್ಷ್ಮಣ ಅಲಂಕಾರದ ಅಲಂಕಾರೀಕೃತರಾದಂತಹ ಕೃಷ್ಣ ಮತ್ತು ಬಲರಾಮರು ರಥಯಾತ್ರೆ ಶೋಭಾಯಾತ್ರೆಯಲ್ಲಿ ಇಲ್ಲಿನ ಇಸ್ಕಾನ್ ಕಲಾಕುಂಜ ದೇವಸ್ಥಾನದಿಂದ ಹೊರಟು ಎಂ ಜಿ ರೋಡಿಗೆ ಹೋಗಿ ಎಂ ಜಿ ರೋಡಿಂದ P V S circle, Navabharat circle, ಹಾಗೆ ಆ ಶೋಭಾಯಾತ್ರೆಯು ಅಲ್ಲಿಂದ ಶಾರದಾ ವಿದ್ಯಾಲಯ ಶಾಲೆ.